ಮಾರ್ನಿಂಗ್ ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಇಲ್ಲಿ ನೋಡ್ರಿ, ಈಗ ನಾವು ಒಲಿಮ ಮುಗಿಸ್ಕೊಂಬಂದು ಈಗ ರಾತ್ರಿ ಊಟಕ್ಕೆ ಇಲ್ಲಿ ನೋಡ್ರಿ ಪಲಾವ್ ಮಾಡೈತ್ರಿ, ಆಮೇಲೆ ಮೊಸರು ಚಟ್ನಿ ಮಾಡೈತಿ. ಎಲ್ಲರೂ ಕೂಡ ಇಲ್ಲೇ ಊಟ ಮಾಡತ್ತೀವಿ ನೋಡ್ರಿ. ಪೋಸ್ಟ್ರು ಅದ ಇಲ್ಲೆಲ್ಲರೂ ನೋಡ್ರಿ. ಇವಾಗ ವಲಿಮಾ ಆತ್ರಿ, ಆಮೇಲೆ ಮದ್ವೆ ಆತು, ಎಲ್ಲ ಮದ್ವೆ ಕಾರ್ಯಕ್ರಮ ಎಲ್ಲ ಟೋಟಲ್ ಕಂಪ್ಲೀಟ್ ಆತ್ರಿ. ಇವಾಗ ಏನಪ್ಪ ಅಂತಂದು ಹೇಳಿದ್ರೆ ಮದ್ವೆ ಆದ್ಮೇಲೆ ಎಲ್ಲ ಅರ್ಬಿ ಒಗ್ಯೋ ಕಾರ್ಯಕ್ರಮ ರೀ ನಮ್ದು. ಈಗ ಹೋಗಿ ಹೊಳಿಗೆ ಹೊಂಟೀವಿ ನಾವು. ಹೊಳಿಗೆ ಹೋಗಿ ಆಮೇಲೆ ಹಾಸಿಗೆ ಅರಿಬಿ ಎಲ್ಲ ತೊಗೊಂಡು ಅವನ್ನೆಲ್ಲ ಒಕ್ಕೊಂಡು ಬರ್ತೀವಿ ರೀ. ನಮ್ಮೆಲ್ಲ ಹೊಸ ಅರ್ಬಿ ಹಂಗಾದವ್ರಿ. ನಮ್ಮವು ಏನು ಅರ್ಬಿನ ಒಗ್ದಿಲ್ಲ ರೀ ನಾವು, ಜಗ್ಗದವ್ರಿಪ್ಪ ಹಾಸಿಗೆ ಅಂತ ಎಲ್ಲ ಅರ್ಶಿನ ಅರ್ಶಿನ ಆಗ್ಬಿಟ್ಟವ್ರಿ. ಹಾಗಾಗಿ ಈಗ ಹೊಳಿಗೆ ಹೊಂಟೀವಿ ನೋಡ್ರಿ ನಾವು ಗಾಡಿ ಮಾಡ್ಕೊಂಡು ಅಲ್ಲೇ ಹೋಗಿ ಅಡುಗೆ ಮಾಡ್ತೀವಿ ರೀ. ಆಮೇಲೆ ಅರ್ಬಿ ಅವನ್ನೆಲ್ಲ ಒಕ್ಕೊಂಡು ಎಲ್ಲರೂ ಮಸ್ತ್ ಇವತ್ತು ನೀರೊಳಗೆ ಎಂಜಾಯ್ ಮಾಡೋದ್ರಿ. ಏನಾಯ್ತು ಸಾನಿಯಾ?
ಆರಿ ಫಸ್ಟ್ ಟೈಮ್ ಬಂದ ನನ್ನ ಕಡೆ.
ಹೌದಾ? Good news.
ನಿಂಗೆ ಅಲ್ಲಿ ರೂಮ್ ಒಳಗೆ ಹಾಕಿ ಕುಡಿತಾನ ನೋಡ.
ಏ ಅರಿಪ,
ಮಮ್ಮಿ ಎಲ್ಲದಾರ? ಹಿಂಗೆ
ಏ ಸೋಪಿನ ಪುಡಿ ಮಮ್ಮಿ, ಆ ಮಮ್ಮಿ ಸೋಪಿನ ಪುಡಿ, ಸೋಪಿನ ಪುಡಿ ಸಬ್ಬ ಕದರ ಶನಿವಾರ ಹೋಗಿ ನೋಡಿ ಸೋಪಿನ ಪುಡಿ. ಅಣ್ಣ ತಮ್ಮ ನಿಮ್ಮ ಮಕ್ಕಳ ಹುಚ್ಚು ಒಯ್ದಾರ ಅದು ಹಾಸಿಗ್ಯಾಗ.
ಎಷ್ಟು? ಒಂದ್ ಪ್ಯಾಕೆಟ, ಎರಡು ಪ್ಯಾಕೆಟ, ನಾಲ್ಕು ಪ್ಯಾಕೆಟ, ಏನು ಬೇಕಾದ್ರೆ ಒಂದ್ ಬಾಕ್ಸ್ ತಗೊಂಬಿಡ ನಾನು.
ಒಂದು ಪ್ಯಾಕೆಟ್ ತಗೋರಿ ಬಾ. ಬ್ಯಾಡ ಬ್ಯಾಡ, ಒಂದು ಪ್ಯಾಕೆಟ್ ತಗೋರಿ ಸಾಕು.
ಹಂಗಾದ್ರೆ ಸರಿ.
ಲೇ ಸನೇ ಅಲೋ ಲೇ ಕಾದರ್ ಮಾಮ್ ನೋಡಲ್ಲ ಒಬ್ಬ ಹೆಂಗೆ ಗೊತ್ಕೊಂಬರಕತ್ತಾನ ತಂಬ ಅಷ್ಟು ಹಾಸ್ಕಿನ ನೋಡಲ್ಲೇ. ಕಾದರ ಅವ್ ನಿನ್ನ ಮಗನು ಏನಪ್ಪ?
ಏ ಅವಿಷ್ಟೆಲ್ಲ ಚರ್ಚಿ ನನ್ ಮಗ ಒಂದು ಚಾಪಿ ಒಂದ್ ಕೆಟ್ಟ ಮಾಡಿರೋದ ಹುಚ್ಚು ಹೋಯ್ತಾನಲ್ಲ.
ಹಾಂ ಹೌದನ? ಅವರಪ್ಪ ಎಲ್ಲ ಅಲ್ಲಿ ಕೂಡ್ಸಿದ್ದೆಲ್ಲ ತಗೊಂಬಂದ್ಬಿಟ್ಟಾನ. ಹೆಂಗಿದ್ರು ಹೋಗ್ಯಾರ ನೋಡ್ಯಾರ ಬಿಗ್ರನ, ಮತ್ತೆಲ್ಲ ಮೂಲ್ಯಾಗಿನ ಮುಕ್ಕಟನೆಲ್ಲ ತಗೊಂಬರಕತ್ತಾರ.
ಏ ಇಲ್ಲ, ಬೀಗ್ರಿಗೆ ಹಚ್ಚೋದು ಇವತ್ತು.
ಹೌದಾ? ನೋಡೋಣ ನೋಡೋಣ.
ಎಲ್ಲ ಇವ್ರದ ಪಾರ್ಟ್ ಇವತ್ತು. ಹಾಸಿಗೆ ಅದಾವ ಅಂದ್ರೆ ಇವ್ರದ ಪಾರ್ಟ್.
ಎಲ್ಲ ಮೂಲ್ಯಾನ ಮುಕ್ಕಟನ್ ಇಲ್ಲ ಟಬಲ್ ಸತಿಗೆ ಬಿಟ್ಟಲ್ಲ ನೋಡಿ, ಎಲ್ಲ ಮುದ್ದೆ ಮಾಡ್ಕೊಂಬರಕತ್ತಾರ. ಸೀಮನ್ ಮದ್ವೆಗ್ ಹೋಗಿ ಹಾಸಿಗೆ ಎಲ್ಲ ಹೋಗ್ದಿವಿ, ಅರ್ಧಕ್ಕರ್ಧ ಮಳೆ ಹಾಕ್ಯಂದ್ ಕುಟ್ಟದ್ರಾಗ ಅಂದ್ರೆ ಉಂಡುಲ್ಲ ತಿಂದಲ್, ಮನೆಗೆ ಬಂದು ಉಂಡಿ ಎಲ್ಲರೂ ಹೊಟ್ಟೆ ಹಸ್ಕಂದ್. ಇಲ್ಲಿ ಹಾಸಿಗೆ ಎಷ್ಟು ಹಾಕೊಂಡ್ ಅದಾರ ರೀ ಹಾಸಿಗೆ ನೋಡ್ರಿ. ಹುಡುಗರು ನೋಡ್ರಿ ಗಾಡಿ ತುಂಬ ಬರೀ ಹಾಸಿಗೆನ ಅದಾವ. ಇವನ್ ಯಾವಾಗ ಒಗಿಬೇಕು, ಇವ್ರು ಯಾವಾಗ ಜಳಕ ಮಾಡ್ತಾರ ಹೊಳ್ಯಾಗ ಎಲ್ಲ ಅದಕ್ಕೆ ಇಷ್ಟಕ್ಕೊಂದು ಗಾಡಿ ತುಂಬ ಬರೀ ಅರ್ಬಿನ ಅದಾವ.
ಅರಿವಿನ ಅದಾವ, ಹೆಂಗ್ ಹೋಗ್ತಾರೆ ನಾವು ಹತ್ಕೊಂಡ್.
ಹತ್ಕೊಂಡ್ ಹೋಗೋದಿರ್ಲಿ, ಒಗ್ಯೋದ್ ಹೇಳಲ್ಲೇ.
ನೀವು ಅದೀರ ಅಲ್ಲಿ, ನಾವು ಹೋಗ್ಯಾಲ.
ನೀವು ಹೋಗಲ್ಲ, ನೀವ ಹೊದ್ಗಿಬೇಕು ನೋಡಿ ಎಲ್ಲ. ಇಲ್ಲಿ ಅಂಗಡಿ ಒಳಗೆ ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲ ತೊಗೊಳಕತ್ತಾರ್ರಿ ಇಲ್ಲಿ. ಸಬ್ಕರ್ ಪುಡಿ. ಸಬ್ ಹೋದ್ಲ ಊರಿಗೆ?
ಕಬ್ಬು ಹೋದ್ಲು ಮುಂತಾವ.
ಎಲ್ಲಿಗ? ಆ ದವಾಖಾನಿಗೆ. ಆಕೆ ಗಂಡನ್ ತೋರ್ಸ್ಕೊಂಬರಕ.
ನಾ ಸಾಮನೆ
ಅವ್ ನೋಡಲ್ಲ.
ಹಾ ಅಮ್ಮ.
ಫೈನಲಿ ನೋಡ್ರಿ, ಈಗಲೇ ನಾವು ಡ್ಯಾಮಿಗೆ ಬಂದ್ವಿ. ವಾವ್.
ಈಗ ನೋಡ್ರಪ್ಪ, ನಾವ್ ಇಲ್ಲಿ ಹಮ್ಮಿಗೆ ಡ್ಯಾಮಿಗೆ ಬಂದೇವ್ರಿ. ಹೊಳಿಗೆ ಬಂದೇವದಿಲ್ಪ ನಾವ್ ಅದ ಆಡಾಕದಿಲ್ಲ.
ಆಡಕ್ಕ. ಬಾ.
ಈಗ ನೋಡ್ರಿ ಇಲ್ಲಿ
ನದಿಕ.
ಎಲ್ಲಾರು ಇಳ್ಯಾಕತ್ತಿದ್ದೀರಿ ನಾವು. ಆಮೇಲೆ ಇಲ್ಲಿ ಕಟ್ಟಿಗೆ ಮುಂತಾನು ಬಂದ್ಲಾರ, ಗಾಡಿ ಮೇಲೆ ಬಂದ್ಲಾರ ಮುಂತ. ಈಗ ಇಲ್ಲಿ ಫಸ್ಟ್ ಅಡಿಗೆ ಮಾಡೋದು, ಆಮೇಲೆ ಒಗ್ಯಾರ ಒಗ್ಯಾದ.
ಈಗೇನ ಸಾದಿಕ ಚಿಕನ್ ತೊಗೊಂಬಂದೇವಿ, ಮಸ್ತಾಗಿ ಅಡ್ಗೆ ಮಾಡೋದೆ, ಊಟ ಮಾಡಿಲ್ಲ ಊಟ ಮಾಡಿಲ್ಲ ಮಕ್ಕೊಂಬಿಡೋದೆ.
ಹಾ. ಹಾ. ಊಟ ಮಾಡಿ ಎಲ್ಲ ಮೊದ್ಲೇ ನೀರಾಗ ಆಟ ಆಡಿ ಅವ್ರು ಊಟಕ್ಕೆ ಮಾಡ್ತಾರ, ಆಮೇಲೆ ಊಟ ಮಾಡಿ ಮತ್ತೆ ನೀರಾಗ ಆಡಿ ಹೋಗೋದು ಲಾಸ್ಟಿಗೆ.
ಹಾಂ, ಅಂದ್ರೆ 3-4 ಟೈಮ್ ಒಟ್ಟು ನೀರಾಗ ಆಡೋದು ಬರೀ.
ಹಾ, ಇವತ್ತು ಬರೀ ನೀರಾಗ ಅಲ್ಲಿ 12:30 ಆಗೈತಿ.
ಬರ್ರಿ, ಮದ್ವಿ ಅಂತೂ ಸೂಪರ್ ಆತೆ. ಈಗ ನಾವು ಡ್ಯಾಮಿಗೆ ಬಂದೇವಿ, ಡ್ಯಾಮಿಗೆ ಒಳಗೆ ನೀರೊಳಗೆ ಮಸ್ತ್ ಎಂಜಾಯ್ ಮಾಡೋದು. ಈಗ ಏನ್ರಿಪ್ಪ ಅಂತ ಹೇಳಿದ್ರೆ ನಾವು ಬಂದಿರುವಂಥ ಗಾಡಿ ಮುಂದೆ ಹೋಗೈತ್ರಿ. ಈಗ ಇಲ್ಲಿ ನಾನು, ಸಾದಿಕ್, ಖಾದರ್ ಮೂರ ಮಂದಿ ನಡ್ಕೊಂತ ಹೊಂಟೇವಿ. ಆಮ್ಯಾಗ ಇಲ್ಲಿ ನೋಡ್ರಿ ಯಾವ ಪರಿ ಐತಿ.
ನೋಡಲ್ಲ, ಗಂಟ ಗಂಟ ಗಾಡಿ ತುಂಬ ಬರ ಗಂಟ ಅದಾವು, ಜನರು ಕಡಿಮೆ ಅದಾರ. ನೋಡ್ರಪ್ಪ, ಅಲ್ಲ ಓದ್ಲಲ್ಲ ಕಾದಾರ ರೇಷ್ಮಾ ಬುಟ್ಟಿ ಹೊತ್ಕಂದ ಹೋಗ್ಯಾತ ಹುಲಿ. ನೋಡ್ರಿ ಈಗ ಹೊಳಿಗೆ ಬಂದಿರಿ ನಾವು ಎಲ್ಲಾರು. ಈಗ ನೋಡ್ರಿ ಎಲ್ಲಾರು ಮೈ ತಕೊಳದ್ರೊಳಗ ಬಿಜಿ ಅದಾರ್ರಿ. ಏನದ ಎಲ್ಲಾರು ನೀರ್ ನೋಡಿದ ತಕ್ಷಣ ಬರೇ ಜಳಕ ಮಾಡ್ಬೇಕ, ಜಳಕ ಮಾಡ್ಬೇಕ. ಆಮೇಲೆ ಮತ್ತೆ ಹೋಗಿ ಅಡ್ಗೆ ಮಾಡಿದ್ರ ಆತ. ಫಸ್ಟ್ ಒಂದಿಷ್ಟು ಅರ್ಬಿ ಒಗದ್ ಹಾಕಿದ್ರ ಆತಂತೆ. ಫಸ್ಟ್ ಈಗ ಅರ್ಬಿ ಒಗ್ಯಾಕ ಹೊಂಟೀವ್ರಿ, ಯಾಕಂದ್ರ ಸಿಕ್ಕಾಪಟ್ಟೆ ಅರ್ಬಿ ಭಾಳ ಅದಾವ್ರಿಪ್ಪ. ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ. ನೋಡ್ರಿ ನೀರು ಹೆಂಗೆ ಅದಾವ ಅನ್ನೋದು. ಅದ ನೋಡ್ರಿ ಇಲ್ಲಿ ಹಕ್ಕಿ ನೋಡ್ರಿ ಅಲ್ಲಿ ಹೆಂಗೆ ಓಡಾಡತ್ತಾವ. ಏ ಏ ಏ ಏ ಏ ಕೇಳ ಅರಿಪ ಅರಿಪ ಏ ಏ ಬಿಟ್ಬಿಡ್ಲ ಒಳಗ ಈಜ್ ಹೊಡ್ಕಂತ ಬರ್ತಾನ, ಈಜ್ ಹೊಡಿತಂತ ಬಿಟ್ಬಿಡ. ಆ ನೋಡ್ ನಮ್ಮ ಮಕ್ಳು ಹೆಂಗ ಈಜ್ ಹೊಡ್ಯಾಕತ್ತಾರ ಅದ.
ಮಮ್ಮಿ ಇಲ್ಲಿ ನೋಡ್ರಿಪ್ಪ, ನಾವೆಲ್ಲರೂ ಇಲ್ಲೇ ಜಳಕ ಮಾಡ್ತೀವಿ. ಈಗ ಮಮ್ಮಿಯವರೆಲ್ಲ ಅರ್ಬಿ ಒಣಗಾಕ ಹಾಕತ್ತಾರ. ಸರಿ, ಇವಾಗ ಇದು ಹಾಕಾಕತ್ತಾರ, ನಾವ್ ಇಲ್ಲೇ ಒಣಗಾಕ ಹಾಕಿವ್ರಿ. ಇಲ್ಲೇ ನೀರಂತೂ ಫುಲ್ ಐತ್ರಿ, ಅಷ್ಟೊಂದೇನಿಲ್ಲ. ಆದ್ರೆ ಎಲ್ಲ ಗೇಟು ಉಚ್ಚಾರ ಸ್ವಲ್ಪ ಸ್ವಲ್ಪ. ಮಮ್ಮಿ ಇವೇನ್ ಹಾಸಿಗೆ ಫಸ್ಟ್ ಹಾಸಿಗೆ ಹೋಗಾಕತ್ತೀರೇನ? ಅಲ್ಲೂ ಅದಾವ. ಅವರೆಲ್ಲರೂ ಆಡಕತ್ತಾರ.
ಇಲ್ಲಿ ನೋಡ್ರಿ ಎಷ್ಟು ನಡ್ಕ ಹೋಗ್ಯಾರ ನೋಡ್ರಿ ಗನಿ, ಆಮೇಲೆ ಶಾದಿಕ್, ನಮ್ಮ ದಾದ, ನಮ್ಮ ಮನೆಯವರು ಎಲ್ಲರೂ ಎಷ್ಟು ಹೋಗ್ಯಾರ ನೋಡ್ರಿ ಅವ್ರು. ಏ ಗನಿ, ಲೋ ಗನಿ, ಬರ್ರಿ, ಸಾಕ್ ಬಾರ ಹೋಗನ್ ಮನೆಗೆ. ಗನಿಗೆ ಹೋಗಂಬರ್ರಿ ಮನೆಗೆ ಅಂದ್ರ ಮಾಮೆ ಈಗ ನೋಡಿ ಗನಿಗೆ ಹೋಗಮ್ಮ ಮನೆಗೆ ಅಂದ್ರೆ ಎಷ್ಟು ಸಿಟ್ಟು ಬರ್ತೈತಿ. ಹಲೋ, ಸಾಕ್ ಬಾರ ಹೋಗೋಣ. ಇಲ್ಲಿ ನೋಡ್ರಿ ಮುಂತ ನಮ್ಮ ದೊಡ್ಡವ ಅವರೆಲ್ಲ ಒಂದ್ ಗ್ರೂಪ್ ಹೋಗ್ಯಾಕತ್ತಾರ ಅಲ್ಲಿ ಮದ್ವೆ ಮನೆ ಹಾಸಿಗೆ ಅವು ಎಲ್ಲವು. ಇಲ್ಲಿ ನೋಡ್ರಿ ಕಲಿ ಎಲ್ಲ ಹುಡುಗ ಸ್ನಾನ ಮಾಡ್ಸಾಕತ್ತೇನ್ರಿ ನಿಂತ್ಕೊಂಡ್. ನಮ್ ನವಾಜ್ ನೋಡಿ ಮೀನ್ ಮಾಡ್ದಂಗ ಮಾಡಕತ್ತಾನ ನೋಡ್ರಪ್ಪ. ನಮ್ ಸಬ್ಸ್ಕ್ರೈಬರ್ ಬಂದಾರ ಇಲ್ಲಿ ಹೊಳಿ ದಂಡ್ಯಾಗನ. ಆರಾಮ है भैया? क्या मच्छा पकड़ रहे क्या? सोनूर वाले यहाँ वहाँ से यहाँ का है है क्या उन है क्या? हम्म। है। ಮಾಮೆ ಅವ್ರು ಹೋಗಿ ಕೊಡ್ತಾರ ನಿಮ್ಮ ಅಣ್ಣ ಅಕ್ಕ, ನಾ ಹೋಗ್ತೀನಿ ಅಡಿಗೆ ಮಾಡಾಕ. ಮತ್ ಚಿಕನ್ ನಾ ಹೇಳ್ಕೊಂಡ್ ಹೋದ್ಗೆ ಮತ್ತೆ ಹೋಗದಾಕಿಲ್ಲ, ಎಲ್ಲಾರ್ಗು ಹೊಟ್ಟೆ ಹಸ್ತಿರ್ತೈತಿ. ಮತ್ ಚಿಕನ್ ಹೋತಂದ್ರೆ ಎಲ್ಲಾರು ಮತ್ತ ಆತ್ ನಾನು ಹೋಗಲ್ಲ ಅಡಿಗೆ ಮಾಡ್ತೀನಿ. ಅವ್ನ್ ಗನಿ ಗ್ಯಾಸ್ ಇಟ್ಕೊಂಡ್ ಬರ್ತನ ನೋಡು, ಗನಿ ಗ್ಯಾಸ್ ಇಟ್ಕೊಂಡ್ ಬರ್ತನಂದ. ಹ್ಞೂ ಚಾಚಾ ತಾನೇ ಹೇಳಿದ್ ಬೆಳಿಗ್ಗೆ ಗ್ಯಾಸ್ ಇಟ್ಕೊಂಡು ಹೋಗ್ಬಿಡಂತಾಗ ಮತ್ತೆ ಅಲ್ಲಿ ಕಟ್ಟಿಗೆ ಆರ್ಸ್ಕೊಂತ ಕುಂದಿರ್ತೀರ ಅಂತೇಳಿ. ಇಲ್ಲಿ ನೋಡ್ರಿ ಈಗ ಒಲಿ ಹೊತ್ತಿಸಿದ್ರು. ಒಲಿ ಹೊತ್ತಿಸಿ ಆ ಡಬ್ರಿ ಕಾಯಕ್ಕಿಟ್ಟು ಈಗ ಎಣ್ಣೆ ಹಾಕಿ ಚಿಕನ್ ಹಾಕಿಟ್ಟು ನೋಡ್ರಿ. ಚಿಕನ್ ಕುದಿಯಾಕಿಟ್ಟಿವಿ ಈಗ. ಚಿಕನ್ ಕುದ್ಮೇಲೆ ಏನು ಮಸಾಲೆ ಗಿಸಾಲೆ ಏನಿಲ್ಲ ರೀ, ಉಳ್ಳಾಗಡ್ಡೆ ಟಮಾಟೆ ಏನು ಅದನ್ನ ಅಷ್ಟು ಹಾಕಿ ಮಾಡಿಬಿಡ್ತೀನಿ ರೀ.
ಸುಮ್ಮನೆ ಈಗ ಎಲ್ಲರೂ ಅಲ್ಲಿ ಮಸ್ತ್ ಜಳಕ ಮಾಡಕತ್ತಾರೆ. ಏ ಫಟಾಫಟ ಅಡ್ಗೆ ಮಾಡಂಗಂದ್ರೆ ಅಡುಗೆ ಅನ್ನಕ್ಕೆ ಇದೇನು ಈಗ ಚಿಕನ್?
ಚಿಕನ್ ಪಲ್ಯ ಮಾಡಕತ್ತೀನಿ.
ಇವರೆಲ್ಲ ಹೋಗಿದ್ರೆ
ಅವರು ಊರಾಗ ಹೋಗಿದ್ದರು.
ಊರಾಗ. ಇಲ್ಲಿ ನೋಡ್ರಿ, ಹಿಂಗೆ ಹೊರಗೆ ಬಂದು ಅಡುಗೆ ಮಾಡಿ ಊಟ ಮಾಡೋದೈತಲ್ಲ, ಆ ಮಜಾ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ.
ಚಿಕನ್ ಪಲ್ಯ ಇಲ್ಲಲ್ಲ ಈಗ ಚಿಕನ್ ಕುದೀತದ ಈಗ ಪಲ್ಯ ಮಾಡಕತ್ತೀನಿ.
ಇದ್ರಾಗ ಏನೈತಿ ಚಿಕನ್?
ಕುದಿಸ್ಕೊಂಡ.
तू क्या कर रहा बा आरिफ? तू क्या कर रहा? अम्मू खा रहा? अम्मू खा, अम्मू खा. ಈಗೇನು ಚಿಕನ್ ಸಾರು ಮಾಡೋದು, ಪಲ್ಯ ಮಾಡೋದು?
ಸಾರು ಮಾಡೋದ್ರಿ ಅದ್ರಾಗ.
ಎರಡು ಏನು 2 in 1.
ನೀರು ಸ್ವಲ್ಪ ಜಾಸ್ತಿ ಹಾಕಿ ಸಾರು ಆಕತಿ, ಈಗ ನೀರು ಹಾಕ್ಲಿಲ್ಲ ಅಂದ್ರ ಪಲ್ಯ ಆಕತಿ.
ಹ್ಞೂ ಹಾಂ ಸಾದಿಕ. ಈಗ ನೋಡ್ರಿ ಜಸ್ಟ್ ಅಲ್ಲಿ ಬಲಿ ಹಾಕಿದ್ರೆ, ಬಲಿ ತೆಗೆದ್ರೆ ಆಮ್ಯಾಗ ಇಲ್ಲಿ ಏನ್ರಿಪ್ಪ ಬಾಕ್ಸ್ ಒಳಗೆ ಅಂತ ಹೇಳಿದ್ರೆ ಅವೇನು ಮೀನಾ ಹಿಡಿದಿರ್ತಾರಲ್ರಿ, ಆ ಮೀನಾ ಎಲ್ಲ ಅವ್ರ ಕೆಜಿ ಗಟ್ಟಲೆ ಮಾರಾಕ ಕೊಡ್ತಾರೆ ರೀ. ಅವ್ರ ಕಡೆ ಮಾರಾಕ ತಗೊಂಡು ಊರಾಗೆಲ್ಲ ಹೋಗಿ ಮಾರ್ತಾರೆ ರೀ ಮಂದಿ. ಆಮ್ಯಾಗ ಇಲ್ಲಿ ಇನ್ನೊಂದು ವಿಶೇಷ ಏನ್ರಿಪ್ಪ ಅಂತ ಹೇಳಿದ್ರೆ, ಈ ಅದಾವ ಇಲ್ರಿ ಮೀನಾ, ಫ್ರೆಶ್ ಮೀನಾ ರೀ ಇವು. ಸಾದಿಕ ಹಾಂ ಹಾಂ ಬಡಿ ಬಡಿ. ಅದೇನ ಮಸಾಲೆ?
ಮಸಾಲೆ ಪ್ಯಾಕೆಟ್, ಚಿಕನ್ ಮಸಾಲ, ಅಲ್ಲ ಬಾಳೆ ಪೇಸ್ಟ್, ಗರಂ ಮಸಾಲ.
ಹಾಂ, ಚಿಕನಿಗೆ ಮಸಾಲೆ ಹಾಕಿದ್ರನ ಭಾರಿ ಆಕತ್ತಳ ಅದು. ಇವೆಲ್ಲ ಮಸ್ತ್ ಕುದಿಯಾಕತ್ತಾವಲ್ಲ.
ಇನ್ನೂ ಮಸ್ತ್
ಟಮಾಟಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ.
ಹಸಿಮೆಣಸಿನ್ಕಾಯಿ.
ಚಿಕನ್ ಎಷ್ಟೈತಿ?
3 ಕೆಜಿ.
3 ಕೆಜಿ. 3 ಕೆಜಿ ಚಿಕನ್ ತಿನ್ನೋರು 20 ಮಂದಿ ಏನು?
ಹಾಂ.
ಹಾಂ ರೀ, ನಮಗೆ ರೀ?
ನೀವ್ ಒಬ್ರು ಉಂಡು ಬಿಟ್ರೆ ಇವ್ರಷ್ಟು ಉಂಡಂಗ.
ಹೌದು ರೀ. ವಾ, ಏನು ಪ್ರೀತಿ ರೀ, ಏನು ಪ್ರೀತಿ. ಈ ಪ್ರೀತಿ ನಾ ತಾಳಲಾರಿ, ಸಹಿಸಲಾರಿ.
ಏ
ಅಯ್ಯೋ ಬೇಡ ಈ ಪ್ರೀತಿ.
ತಡ್ಕೋಬೇಕ್ ಚಾಚಾ.
ಚಿಕನ್ ಕುದಿಬೇಕಾ, ಉಳ್ಳಾಗಡ್ಡಾರ ಕುದಿಬೇಕಾ? ನಿಮ್ಮ ಅವಸರಕ್ಕೆ ಆಗಲ್ ತಮ್ಮ.
ಈ ಮಾತು ಕರೆಕ್ಟ್ ಹೇಳಿದ್ರು ನೀನು, ನಿಮ್ಮ ತಮ್ಮನವ, ಹೌದಿಲ್ರಿ?
ರೀ.
ಆದ್ರೆ ಇತ್ತಕ್ಕೆ ಹೋದ್ರೆ ಹೊಗೆ ಬರುತ್ತೆ,
ಕೆಲಸ ಮಾಡಕತ್ತಾನ.
ಹೊರ್ಗ ನೋಡಿ ಆ ಕಡೆಗೆ ಹೊಗೆ ಬರುತ್ತೆ ಕರೆಕ್ಟ್. ಅದರ ಕರೆಕ್ಟ್ ಐತೆ.
ಹಿಂದೆ ಹಿಂದೆ ಪಾಕೆಟ್ ಹಿಂಡದನ್ನೇ.
ಕುದೀರಿ ಅದು.
ಹಾಂ,
ಕುಡಿ ಕುಡಿ.
ಪುಡಿ ಪಾಕೆಟ್ ಹಿಂಡಬೇಕು.
ಇಲ್ಲ ತಡ್ ಹಿಂಡ.
ಹೌದನ್ನ? ತು ಕ್ಯಾ ಕರ್ ರಹಾ ಬಾ? हाँ, छोटा खादर है. सोनू जड़का हुआ सिम्मू निन जड़का आते
ಗಾಡಿ ಬಲಿ.
ಯಾವ ಹುಲಿ ರೀ?
ಗಾಡಿ ಬಲಿ.
ಕರಡಿ ಹುಲಿ.
ಪುಲ್ದ ನೋಡು, ಆಕಾರ ನೋಡು.
<laughs> ಕ್ಯಾಮ ಕರಡಿ ಹುಲಿ?
ತಂದಲ್ಲ ಅಡ್ರಸ್ ತಂದಲ್ಲ.
ಅವ ಒಣಸೋದ ಅವ ಹಾಕೊಳ್ಳೋದೆ. ಇಲ್ಲಿ ತಮ್ಮಂದ್ ನೋಡ್ರಿ ಮೀನಾ, ಇಲ್ಲಿ ತಮ್ಮಂದ್ರ ಮೀನಾ ಫ್ರೆಶ್ ಮೀನಾ ನೋಡ್ರಿ ಇವು. ಈ ಬಾಕ್ಸ್ ಒಳಗಾರ ಮೀನಾ ಇನ್ನು. ಆಮ್ಯಾಗ ಮತ್ತೆ ಬಲಿ ತೆಗಿತಾರೆ, ಮತ್ತೆ ಹಾಕ್ತಾರೆ. ಈಗ ಏನ್ರಿ ಇದು ಇಲ್ಲಿಂದ ಒಯ್ದು ಮಾರೋದೇನ್ರಿ ಈಗ ಇವು ಊರಾಗ ಹೋಗಿ? ಬಾಕ್ಸ್ಲಿಂತ್ರ ಚೀಲಕ್ಕೆ ಶಿಫ್ಟ್. ಕದರೆ ಆ ಬುಟ್ಟಿಗೆ ಏನಂತಾರೆ ಹೇಳ? ತೆಪ್ಪ, ತೆಪ್ಪ ಅಂತಾರೆ ಅದಕ್ಕೆ, ತೆಪ್ಪ. ಬರ್ರಿ, ಈಗ ಜಸ್ಟ್ ಇಲ್ಲಿ ಫ್ರೆಶ್ ಮೀನಾ ಬಂದು ನೋಡ್ರಿ, ಫುಲ್ ಫ್ರೆಶ್ ಇರ್ತಾರೆ ಮೀನಾ. ವಾವ್, ಅದ ನೋಡ್ರಿ ಇಲ್ಲಿ. ಸಣ್ಣ ಮರಿ ಅದಾವ, ದೊಡ್ಡ ಅದಾವು. ಜೀವಂತ ಮೀನ ಇನ್ನೂ ಜಸ್ಟ್ ಹಿಡ್ದಾರ ಈಗ ಅವನ್ನ. ನೋಡಲಿ, ಚಟಪಟ ಅನ್ನಾಕತ್ತಾವ.
ಅಣ್ಣ.
ಕಟ್ಲ ಏನ್ರಿ ಇವು?
ಗಜಗುಂಟ, ಹ್ಞೂ ಅಣ್ಣ.
ಕಟ್ಲ ಅಲ್ರಿ?
ಹಾಂ, ಕಲ್ಟ ಗಜಗುಂಟ ಅಣ್ಣ, ಒಳ್ಳೆ ಇನ್ನು ಜೀವ ಐತೆ ನೋಡ ಹಂಗ ತಿಂದ್ರೆ ಹಂಗ ಗಿಚ್ಚಿ ಗಿಲಿಗಿಲಿ ಆಗಿರ್ಬೇಕು ಹಂಗ.
ಹಾಂ. ಹೌದ್ರಿ, ಫ್ರೆಶ್ ಮೀನು ಐತ್ರಿ. ತಿಂದ ಮ್ಯಾಗ ಮತ್ತೆ ಗಿಚ್ಚಿ ಗಿಲಿಗಿಲಿ ಆಗಬೇಕಲ್ರಿ. ಗಿಚ್ಚಿ ಗಿಲಿಗಿಲಿ ಪಚ್ ಪಚ್ ರೀ. ವಾವ್.
ಮೈಯಾಗೆಲ್ಲ ಹಂಗ ಗಿಲಿ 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 ಆಗಿರ್ಬೇಕು, ನೀರು ಹತ್ತಂಗ ಗಿಚ್ಚಿ. ಏ, ಹೊಳಗೆ ಯಾಕೆ ಬಂದಿವತ್ತ? ನಿನ್ನೆ 80 ಕೆಜಿ ಮೀನು ಇದ್ದೀವಿ ಬಾ ಅಂತ ಯಾರು.
ವಾವ್ ವಾವ್, ಸೂಪರ್. ಇದು ಕಾದರೆ ಮೀನಾ ಸ್ಲಿಪ್ ಆಕ್ಕಾವ ಅವು, ಭಾಳ ಕೆಟ್ಟ ಜಾರ್ತಾವ ಅವು. ಹೆಂಗೆ ಬಾಯ್ ಬಾಯ್ ಬಿಡೋದು ಪಾಪ ಅದು. ಅಲ್ಲಿ ಹೋಗೊಂಬರ್ರಿ, ಬಲಿ ಒಳಗೆ ಜಗ್ ಮೀನು ಅದಾವು ನೋಡೊಂಬರ್ರಿ. ಇಲ್ಲಿ ಚಟ್ ಪಟ್ ಅಂತಿರ್ತಾವ ಹಂಗೆ ಈಗ ಅವು.
ಹಲೋ.
ಹೌದ್ರಿ, ಫ್ರೆಶ್ ಮೀನಾ, Full fresh.
ಹೋಗ್ಬ್ಯಾ. ಮಾಳೆ ಚೇರೆ ಕೋಣ ಸರ್, ಕೋಣ ಸರ್. ಕೆಜಿ ಮಳೆ ಲೆಕ್ಕ ಈ ಸರ ಝಿಣ್ಕಿ ಬೇ ಝಿಣ್ಕಿ ಬ್ಯಾಚ ಝಿಣ್ಕಿ ಬೋಟಾಳಿ ಓಟ್ರಾ.
ಕಾಟ ಮೋಟಿ ಕಾಟ ಮೋಟಿ ಗಾಡ್ರಿ ನಾನ್ಕಿ
ವಾವ್,
ನಾನ್ಕಿ ಕಾಟ ಕಿಸ್ ಮೋಟಿ ಗಾಲ್ತು ಮಿಕ್ಸ್ ಜಾವ್.
ಮೋಟಿ ಮೋಟಿ.
ಕಾಕಡಿ
ಇಲ್ಲಿಂತ್ರ ಒಯ್ದೀಗ ಮಾರ್ತಾರೆ ನೋಡ್ರಿ ಊರಾಗ ಹೋಗಿ.
ಮಾಮ.
घाल
5 minutes later.
ಈಗ ಒಂದು ಸಾರ ಆತೆ
ಹಾಂ, ಸಾರ ಆತು.
ಅನ್ನ ಈಗ.
ಹಾಂ ಹಾಂ.
ಇಲ್ಲ ನೋಡು, ಎದುರುಲ್ತದ.
ಅಬು ಕಂಗೆ ಅಬು ಅಬು.
ಮಾಡ್ತ ನೋಡಿ ಜಳಕ ಚಾಚ. ನೋಡ್ರಿ ಎಲ್ಲಾರು ಈಗ ಹೆಣ್ಮಕ್ಳದೆಲ್ಲ ಅರ್ಬಿ ಒಗ್ಯದಾತ್ರಿ. ಈಗ ಇವರು ಸ್ನಾನ ಮಾಡಕ್ ಇಳ್ದಾರ. ಈಗ ಇಲ್ಲ ರೇಷ್ಮಾ, ಗಂಗಾವತಿ ಅವ್ರ. ಬಂದೆ ಬಂದೆ. ನೋಡ್ರಿ ಎಷ್ಟು ದೂರ ಹೋಗ್ಯಾರ ಅವ್ರು. ನಾ ಜೂಮ್ ಇಟ್ಟಿನ ಅಂತೇಳಿ ಇಲ್ಲೇ ಹತ್ರ ಕಾಣತ್ತಾರ, ಭಾಳ ದೂರ ಹೋಗ್ಯಾರ ಮುಂತ. ಅದೆಲ್ಲ ಅವ್ರಿಗೆ ಈಸೆಡಾಗ ಬರ್ತತ್ರಿಪ್ಪ. ಇವ್ ನೋಡ್ರಿಪ್ಪ, ಈಗ ಎಲ್ಲಾರು ಹೊಳ್ಯಾಗ ಸ್ನಾನ ಮಾಡಿದ್ವಿ, ಅರ್ಬಿ ಒಗದ್ ಹಾಕಿದ್ವಿ ರೀ. ನಾ ಅಡ್ಗೆ ಮಾಡಿಟ್ಟು ಹೋಗಿದ್ದೆ ರೀ. ಎಲ್ಲಾರು ಬಂದು ಎಲ್ಲಾರು ಊಟ ಮಾಡಾಕತ್ತೀವಿ ನೋಡ್ರಿ. ಅದ ಏನದ?
ಬಡ ಗೋಶೆ ಬಾ.
ಹೊಡಿ ಹೊಡಿಯಪ್ಪ ಹೊಡಿ.
ಬೈಟ್ ಉಲ್ಟಾ ಬೈಟ. ಅಕ್ಕಿ.
ನೀರೊಳಗೆ ನೋಡ್ರಿ ಇಲ್ಲಿ ಎಷ್ಟು ಚಂದ ಹೊಂಟವು,
ರವಿ पूछ मैं क्यों केजी वो.
ಎಷ್ಟು ಚಂದ ಹೊಂಟವ್ ನೋಡವು. ಶಾದಿಕ ಉಂಡು ನಾಲ್ ಕುಂತೀರ ನೀವ? ಯಾಕ ನೀವು ನಾಸ್ಕತ್ತಾಗ ಬರಲ್ಲ, ಪಟ ಪಟ ಹೋಗನ್ರಿ. ಏಯ್ ನೋಡ್ರಿ, ಟೈಮ್ ಆಗ್ಲೇ 5 ಗಂಟೆ ಆತ್ರಿ. ಈಗೆಲ್ಲ ಹಾಸಿಗೆ ಎಲ್ಲ ಮರ್ಚಿಡಾಕತ್ತಾರ ನೋಡ್ರಿ. ಅಲ್ಲಿ ಮರ್ಚಿ ಗಂಟು ಕಟ್ಟಾಕತ್ತಾರ ನಮ್ಮ ಮಾಮು ನಮ್ಮ ಮಾಮಿ ಎಲ್ಲಾರು ಕೂಡಿ. ನೋಡ್ರಿ ಈಗ ಟೈಮ್ ಹೋಗೋಣ್ರಿ, ಯಾಕಂದ್ರ ಚಾಚಾ ಹುಡುಗರು ಕರ್ಕೊಂಬಂದಿರಪ್ಪ, ಮತ್ತು ಕತ್ಲಾಗದ್ರೊಳಗೆ ಮನೆಗೆ ಹೋಗೋಣ ನಡ್ರಿ ನಡ್ರಿ ಅಂತಂದು ಹೇಳಾಕತ್ತಾರ. ಹೋಗೋಣ್ರಿ ಇವಾಗ. ಅಲ್ಲಿ ನೋಡ್ರಿ ದನ ಎಲ್ಲ ಎಷ್ಟು ಚಂದ ಬರತ್ತ ನೋಡ್ರಲ್ಲ, ಎಮ್ಮಿ ಆಕಳ ಎಲ್ಲ ಅದ. ನೀರು ಕುಡಿಯಕ್ಕೆ ಬಂದು ಬಂದು ನೀರು ಕುಡ್ದು ಕುಡ್ದು ಹೋಗ್ತಾವ್ರಿ. ಈ ಟೈಮಿಗೆ ಹಗಲೆಲ್ಲ ಮೇಯಕ್ಕೆ ಹೋಗಿರ್ತಾವ್ರಿ, ಈ ಟೈಮಿಗೆ ಬಂದು ನೀರು ಕುಡ್ದು ಮನೆಗೆ ಹೋಗ್ತಾವ್ರಿ. ಈಗ ನೋಡ್ರಿ ನಾವು ಎಲ್ಲರಿಗೆ ಮನೆಗೆ ಹೋಗಕ್ಕೆ ರೆಡಿ ಆಗಿರೋದೆ. ನಮ್ಮ ಗನಿ ಚಾವಿ ಒಂದು ಕಳೆದು ಬಿಟ್ಟತಂತ್ರಿಪ್ಪ. ಈಗ ಗಾಡಿ ಚಾವಿ ಅದನ್ನೊಂದು ಹುಡ್ಕಾಕತ್ತಾರ ಎಲ್ಲಾರ, ಹುಡ್ಕೊಂಡ್ರಿ ನಾವು. ಮಾಮಿ ಕಾತಾರ ನೋಡಲ್ ಗಂಟು ಹೊತ್ಕೊಂಡಾರ. ಸನಿಯಾ ಸಿಕ್ತಾ ಚಾವಿ? ಹಾ ಸನಿಯಾ, ಚಾವಿ ಸಿಕ್ತಾ? ಸಿಕ್ಕತೆ? ಎಲ್ಲೋ ಶಾದಿಕ? ಆ ಇಲ್ಲೇ ಇರಂತಾಗ ಇವತ್ತು.
ಇನ್ನೊಂದ್ ಸ್ವಲ್ಪ ಹೆಂಗಾರ ಚಿಕನ್ ಸಾರು ಅನ್ನ
ಅದನ್ನ ಉಂಡು ಅದನ್ನ ಮಕ್ಕಂದ.
ಅರ್ಧ ಬೆಳವಂತ ಎಲ್ಲ ಬೆಳಕ್ ಬರ್ತದ ತಗ.
ಆ
ಅದನ್ನ ಉಂಡು ಬೆಳವಂಜೆಲ್ಲ
ಅದ್ನ ಉಂಡ್ ಇಲ್ಲೇ ಮಕ್ಕಂಡು.
ಅಂಕನ್ ಚಾಚಿ ಕಡೆ ಒಂದು ಅಡ್ಕೆಲಿ ಇಸ್ಕೊಂಬಿಡು, ಜಮಲ ಚಾಚಿ ಕಡೆಗೆ.
ಇಸ್ಕೊಂಬಿಡನ್ ಬಿಡ್ರಿ ಎಲ್ಲಾರು ಹಾಕ್ಯಂದು ಹೆಂಗ ನೀರ ತರಂಗಿಲ್ಲ ಅನ್ನಂಗಿಲ್ಲ ಏನಿಲ್ಲ, ಇಲ್ಲೇ ಗಾಡಿ ನಿಲ್ಸ್ಕೊಂಡ್ ಇದ್ ಬಿಟ್ರ ಆತ್.
ಹಾಂ ಇಲ್ಲೇ ತುಂಬ್ಕೇಳದ ಇಲ್ಲೇ.
ಹಾಸಿಗೆ ಅದಾವ ಹೆಂಗಾರ ಹಾಸ್ಕೊಂಡ್ ಹೊತ್ಕೊಂಡ್ ಮಕ್ಕನಕ.
ಮತ್ತಿನ್ನೇನೆ ಸಾಕಲ್ಲ ಸಂಪು.
ಮೀನ್ ಬರ್ತಾವ ಚೂಡಾಕ.
ಎಲ್ಲ ತನವ ಗಣಿದೊಂದು ಗಾಡಿ ಚಾವಿ ಕಳ್ತತಂತೆ ಇವ.
ಗಾಡಿ ಚಾವಿ ಕಳ್ಕೊಂಡ ನೋಡ ಅವ್ನು. ಚಾಚಾ ಕೆರ್ಲಿ ಹುಡ್ತಾನ ಆತ ಆಗಲೇ ಹೋಗಣ್ರಿ ಹೋಗಣ್ರಿ ಅಂದ. ಏನಾರ ಅನಾಹುತ ಮಾಡ್ಕೊಂತೀರಿ ನೀವ್ ಅಂದ. ಅನಾಹುತನ ಆತದ ಬಳೆ.
ಎಲ್ಲಿ ಹೋತಾನ ನೋಡ್ ಪಾಪ.
ಅಲ್ಲ ಬಾ ನೀ ಚಾವಿ ಇದ್ರಾಗ.
ಅಂತ ಇಂತ ಗಣಿದ ಗಾಡಿ ಚಾವಿ ಸಿಕ್ತ್ರಿಪ್ಪ. ನಡ್ರಿ ಹೋಗ ನಡ್ರಿ, ಹೆಂಗಿದ್ರ ಸಿಕ್ತಲ್ಲ ಚಾವಿ.
ಈಗ ಸಿಕ್ತಿಲ್ಲ ನಡಿ.
ನೋಡ್ರಿ ಎಲ್ಲ ನೀರು ಕುಡ್ದು ಕುಡ್ದು ಮನೆ ಕಡೆ ಹೊಂಟವ್ರಿ ಎಲ್ಲ ಆಕಳ. ಹೌದಾ?
ನೋಡ್ರಿ, ಶಾದಕ್ಕೆ ಒಂದು ದೊಡ್ಡ ಗಂಟು ಹೊತ್ಕೊಂಡಾನ. ಅಲ್ಲಿ ನಮ್ಮ ಅಮ್ಮ ಒಂದು ದೊಡ್ಡ ಗಂಟು ಹೊತ್ಕೊಂಡಾರ. ಹೋಗ ಕೂತ್ರಿ ಈಗ ಮನೆ ಕಡೆಗೆ. ಮೆಲ್ಲ ಮೆಲ್ಲ ಗಟ್ಟಿ ಹಿಡ್ಕ.
ಈಗ ಐತಲ್ಲ.
ನಡ್ರಿ ನಡ್ರಿ.
ಐತವ ಎಲ್ಗೋಗ ಅಲ್ಲೇ ನೀರಾಗ.
ನಡ್ರಿ.
ಆಯ್ತು ನೋಡಾಗಲ್ಲ, ಆಯ್ತು ಬರ್ರಿ.
ಮುಂತ ಮತ್ತೆ ಯಾಕೆ ಹಚ್ಚಿದ್ರಿ? ಮತ್ತೆ ಪ್ರೋಗ್ರಾಮ್ ಈಗ ಮನೆಗೆ ಹೋಗ್ ಮುಂದೆ.
ಜಳ ಕಾಸ್ಕೊಳ್ಳೋದು, ಜಳ ಕಾಸ್ಕೊಳ್ಳೋದು.
ಹಾಂ, ಅಲ್ಲಿ ಹೊಳೆ ಜಳಕ ಮಾಡ್ಬಂದು ತಂಡ ಹತ್ತನ ಕಾಸ್ಕೊಳ್ಳೋದನ ಈಗ.
ಒಳ್ಳೆ ಜಳಕ ಮಾಡಿ ತಂಡ ಹತ್ತೈತೆ, ಕಾಸ್ಕೊಳ್ಳೋದು.
ಹ್ಞೂ ಹ್ಞೂ
ಇಲ್ಲ ಅನ್ನಂದ್ರಿ ತಂಡೆ ನೋಡಿದ್ರ ಜಗ್ಗ ಐತೆ ಅದಕ್ಕೆ.
ಹೌದೌದು, ಕಾಸ್ಕೊಂಬಂಕ ನಾವು ಹೋಕ್ಕಿ ಹೋಕ್ಕಿ ಟಾಟಾ.
ಓ, ನಮ್ಮ ಬೈಕ್ ಐತಿ, ಬೈಕ್ನಾಗ ಬರ್ತೀವಿ ನಾವು.
ಹೌದನ?
ನಮ್ಮ ಮಾಮ ಬೈಕ್ ಕೊಟ್ಬಿಟ್ಟ ನಮಗೆ. ಅದು ಎಲ್ಲದಕ್ಕೂ ಒಂದು.
ಡ್ರೈವಿಂಗ್ ಅವ್ರು ಮಾಡ್ತಾರೆ.
ನೀನೇ ಮಾಡ್ತೇನೆ ಡ್ರೈವಿಂಗ್?
ಹಾಂ, ಡ್ರೈವಿಂಗ್ ಅವ್ರು ಮಾಡ್ತಾರ, ಊರಾಗ ಅವ್ರು ಮಾಡ್ತಾರ, ಊರ್ ಬಿಟ್ಟು ಹೋದ್ಮೇಲೆ ನಾ ಮಾಡ್ತೀನಿ.
ಡ್ರೈವಿಂಗ್ ನೀನೇ ಮಾಡ್ತಿ? ನಮ್ಮ ಭಯ ಕುಂದ್ರಸ್ಕಂದ. ಹೌದನ? ಹ್ಞೂ.
ಅವ್ರು ಭಾರಿ ಮಾಡ್ತಾರೆ.
ಕಾಸ್ಕೊಂತಾಳಂತ ಆಕಿ, ತಂಡ ಹತ್ತತಂತ, ತಂಡ ಹತ್ತತಂತ ಆಕಿಗೆ ಕಾಸ್ಕೊಂತ ಅಂತ.
ಊರ್ ಬಿಟ್ಟು ಹೋದ್ಮ್ಯಾಗ ಭಾರಿ ಡ್ರೈವಿಂಗ್ ಮಾಡ್ತಾರೆ ಅವ್ರು.
ಏ ಬಡೇ ಬಾ.
ಅಲ್ಲೋಡ ಮ್ಯಾಲೆ ಎಲ್ಲ ಇದಕ್ಕೆ ಹೋಕಾರ ಟೂರ್ ಗೀರ್ಗೆ, ಮ್ಯಾಲೆ ಬಕೆಟ್ ಸಿಗಾಕಿ ಡಬ್ರಿ ಇಟ್ಟಕಂದ.
ಎಲ್ಲ ಒಂದ್ ಕಟ್ಲಿಲ್ಲ ಈಗ.
ಹಾಂ.
ಈಗ ಮ್ಯಾಲ್ ಕಟ್ಟಿದ್ಕ ಜಾಗ ಆತ ಎಲ್ಲಾರ್ಗೆ.
ಹ್ಞೂ, ಹತ್ರೇನು.
ನಿಮ್ಮದ್ ಗಾಡಿ, ನೀವ್ ಬಂದ್ರ ಗಾಡಿ, ನಾವು ಬಂದ್ರ ಗಾಡಿ ಹೋತ್. ಕಾಕ ಅವನವನ್ ಎಲ್ಲಿ ಮಟ್ಟ ಅದಕ್ಕ ಕುಂತಿಲ್ ತಗ.
ಕಾಲ
ಇಲ್ಲಿ ನೋಡು ಕುಂತಿರೋದು ಅಲ್ಲೋ ಜನ ಮೇಲೆ ಕುಂತಾವ.
ಅಮ್ಮ ಗಂಟಿನ ಮ್ಯಾಗ ಹಿಂದಕ್ ಸರ್ಕುಂದ್ರಮ್ಮ ನೀನೆ.
ಬೇವ.
ನಾನೇ ಅವ್ರದ್ದು ರಾತ್ರಿ ಅಕ್ಕಿ ಕಾಳಲ್ಲ ಇಷ್ಟೊತ್ನಾಗ.
ಕುಂಬದಾಗ ಹೊಳಿಗೊಂಡ್ರನ ಅವ್ರ.
ಉದು ಅಂತಾರೆ ಏನ್ ಬೇಕಾ?
ಈಗ
ಸುನು ನೋಡಲ್ಲ, ಸೂರ್ಯ ಎಷ್ಟ್ ಚಂದ ಕಾಣಕತ್ತತಿ ಅದಿಲ್ಲ?
ಈಗ ಎಲ್ಲದಿ? ಅಲ್ಲೇ ಅದಿರ ಈಗ ಅಲ್ಲೇ.
ಸಂಜೆ ಆತಲ್ಲಿ ಮುಳುಗ ಟೈಮ್ ಎಷ್ಟ್ ಮಸ್ತ್ ಕಾಣಕತ್ತ ನೋಡ್.
ಆಯ್ತಾ, ಹೋತ.
ಅದ ಹಾ, ಈಗ ಹತ್ರ ಬಂತ್ ನೋಡು.
ಚಾಚಾ ಚಾಚಾ ಕರೆತ.
ಏ.
ಒಂದ್ ತಿಮ್ಮಿ.
मेरी यार की शादी है,
ಅಮ್ಮನಕ.
की शादी है।
ಈಗ ನೋಡ್ರಿ, ನಾವು ಮನೆ ಕಡೆ ಬಂದು ಇಳಿದ್ವಿ ರೀ. ಈಗ ಕಲಿ ಇಲ್ಲೇ ತೊಗೊಂಬಂದು ಹಚ್ಬಿಟ್ಟಾನ್ರಿ ಮನೆ ಸಮೀಪ ಆಗಂಗೆ, ಯಾಕಂದ್ರೆ ಗಂಟು ಭಾಳ ಅದಾವಲ್ರಿ. ಅಲ್ಲಿ ನಿಂದಿರ್ಸಿದ್ದಾರೆ ಬೆಳಗ್ಗೆ, ಈಗ ಇಲ್ಲಿ ತೊಗೊಂಬಂದು ನಿಂದಿರ್ಸಿದ್ ನೋಡ್ರಿ. ಎಲ್ಲ ಚೀಲ ಇಳಿಸ್ಕೊಳನ್ರಿ ಈಗ.
ಅದು ಭಾಳ ಹೊಳ್ಯಾಗ ನೀರು ಭಾಳ ಐತಲ್ಲ ಅಲ್ಲಿ. ಅಲ್ಲಿದೆ ನೀರು, ಅವು ಹೊರಗೆ ನೀರು ಹಿಂಗೆ.
ಟಾಟಾ.
ಅಲ್ಲಿ ನೀರು ಬಾಟ್ಲಾಗ ಹಾಕೊಂಡ್ ನೀನು ಇಲ್ಲಿ ಹಾಕೊಂಡ್ ನಾನು.